ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ನೀವು ಯಾವ ವ್ಯಕ್ತಿಗೋಸ್ಕರ ಭಾಳ ದಿನದಿಂದ ಕಾಯ್ತಿದ್ದೀರಿ, ಆ ವ್ಯಕ್ತಿ ನಿಮ್ಮ ಜೀವನದಾಗ ಹಿಂದಿರುಗಿ ಬರ್ತಾರ ಅಂತ ನೋಡೋಣ. ಏನೋ ಆಗೋತು, ಆ ವ್ಯಕ್ತಿ ನನ್ನ ಜೀವನದಾಗ ಬರಲಿ, ನೋ ಕಾಂಟ್ಯಾಕ್ಟ್ ಇರ್ಬೋದು, ಸಪ್ರೇಷನ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ನಿಮ್ಮ ಜೀವನದಾಗ. ಅದು ಏನೇ ಪರಿಸ್ಥಿತಿ ಇರಲಿ, ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ರಂದ್ರೆ ನೀವು ಆ ವ್ಯಕ್ತಿಗೋಸ್ಕರ ಕಾಯ್ತಿದ್ರಿ. ಆ ಒಂದು ವ್ಯಕ್ತಿ ನಿಮ್ಮ ಜೀವನದಾಗ ಬರಲಿ, ನನ್ನ ಜೀವನದಾಗ ಬರಲಿ, ವಾಪಸ್ ಬರಲಿ, ನಾವು ಮತ್ತೆ ಹೆಂಗಿದ್ವಿ ಚೆನ್ನಾಗಾಗಲಿ ನಮ್ಮದು ರಿಲೇಷನ್ಶಿಪ್ ಅಂತಂದು ಯಾವ ವ್ಯಕ್ತಿಗೋಸ್ಕರ ಕಾಯ್ತಿದ್ದೀರಿ ಆ ವ್ಯಕ್ತಿ ನಿಮ್ಮ ಜೀವನದಾಗ ವಾಪಸ್ ಬರ್ತಾರೆ. ಓಕೆ, ಸೊ ಯಾವ ವ್ಯಕ್ತಿ ಬರಲಿ ವಾಪಸ್ ಅಂತ ಅನ್ಕೊತಿದ್ರಿ, ಆ ವ್ಯಕ್ತಿ ಮೂರು ಸಲ ಹೆಸರು ಹೇಳ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ. ಹಾಂ, ಆ ವ್ಯಕ್ತಿ ವಾಪಸ್ ನಿಮ್ಮ ಜೀವನ ಬಂದಾಗ ನೀವು ಏನು ಖುಷಿ ಪಡ್ತೀರಿ ಅದನ್ನು ಒಂದು ಸಲ ಒಂದು ಕ್ಷಣ ಅನುಭವಿಸ್ರಿ, ಫೀಲ್ ಮಾಡಿರಿ ಅದನ್ನ. ಓಕೆ, ನೀವು ಮಾಡಿರಿ. ಹಾಂ, welcome back to my channel Awaken Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸೊನೇಟ್ ಆಗ್ತದೆ ಅದನ್ನಷ್ಟೇ ತೊಗೊಳ್ರಿ, ಎಲ್ಲನೂ ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬೇಡ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡಿರಿ. ಓಕೆ, ಸೊ ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Return viewers, subscribers, thank you for your love and support. First time ಯಾರು ನನ್ನ ಇದೇ ಫಸ್ಟ್ ನಿಮ್ಗೆ ಕ್ಲಿಕ್ ಆಗಿದ್ರೆ ನನ್ನ ವೀಡಿಯೋ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ರಿ. ರಿಟರ್ನ್ ವ್ಯೂವರ್ಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಯಾವ ವ್ಯಕ್ತಿಗೋಸ್ಕರ ಕಾಯ್ತಿದಾರೆ ನನ್ನ ವ್ಯೂವರ್ಸ್, ಆ ವ್ಯಕ್ತಿ ಅವ್ರ ಜೀವನಕ್ಕೆ ವಾಪಸ್ ಬರ್ತಾರ? ಹ್ಞೂ Ace of Swords, King of Wands, Ace of Pentacles, Two of Cups in reverse, Seven of Pentacles in reverse. ನಿಮ್ಮ ರಿಲೇಷನ್ಶಿಪ್ ಯಾವ ವ್ಯಕ್ತಿಗೋಸ್ಕರ ಕಾಯ್ತಿದಿರಲ್ಲ, ನಿಮ್ಮ ರಿಲೇಷನ್ಶಿಪ್ ಏನಿತ್ತಲ್ಲ ಇದು ಸ್ಟಾರ್ಟ್ ಆಗಿದ್ದು ಒಂದು ಫಿಸಿಕಲ್ ಅಟ್ರಾಕ್ಷನಿಂದ ಅಥವಾ ಸೋಷಿಯಲ್ ಮೀಡ್ಯಾದಿಂದ, ಒಂದು ಮಾತುಕತೆಯಿಂದ, ಒಂದು ಸಣ್ಣ ಮಾತುಕತೆಯಿಂದ ನಿಮ್ಮ ರಿಲೇಷನ್ಶಿಪ್ಪು, ನಿಮ್ಮ ಸಂಬಂಧ ಒಂದು ಸ್ಟಾರ್ಟ್ ಆಗಿರ್ಬೋದು ಭಾಳ ಜನರಿಗಿಲ್ಲಿ. ನಮ್ಮ ಆಲೋಚನೆ ಅವರ ಆಲೋಚನೆ ಸ್ವಲ್ಪ ಸೇಮ್ ಅನ್ನಿಸ್ತದವು, ಓಕೆ ಅಂತಂದು ನೀವು ಒಂದೊಂದು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿ ಈ ರಿಲೇಷನ್ಶಿಪ್ಪು ನೀವು ಸ್ಟಾರ್ಟ್ ಮಾಡಿರ್ಬೋದು. ಬಟ್ ಇಲ್ಲೇ ಫಿಸಿಕಲ್ ಅಟ್ರ್ಯಾಕ್ಷನ್ ಭಾಳ ಇದ್ದಿರಬಹುದು. ಒಂದು ನೀಡ್ ಫುಲ್ಫಿಲ್ಮೆಂಟಿಗಾಗಿ ನಿಮ್ಮ ರಿಲೇಷನ್ಶಿಪ್ ಸ್ಟಾರ್ಟ್ ಆಗಿರ್ಬೋದು. ಅದು ನೀ ನಾನು ಹಂಗಿದ್ದಿದ್ದಿಲ್ಲ ರೀ, ನಾ ಭಾಳ ಪ್ರೀತಿ ಮಾಡ್ತಿದ್ದೆ ರೀ, ಹಂಗೆ ಅನ್ಬೇಡ್ರಿ. ಸೊ ಆ ವ್ಯಕ್ತಿ ಉದ್ದೇಶ ಏನಿತ್ತು, ಹಾಂ ನಿಮ್ಮ ಉದ್ದೇಶ ಏನಿತ್ತು ನಿಮ್ಗೆ ನೀವು ನೋಡ್ಕೊಳ್ರಿ. ಇಬ್ರದ್ದು ಹೇಳ್ತದೆ ನಾನು ಅಲ್ಲಿ ರಿಲೇಷನ್ಶಿಪ್ ಅಂತ. ಸೊ ಪ್ರೆಸೆಂಟ್ ಸಿಚುವೇಶನ್ ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮಿಂದ ಮೋಸ್ಟ್ಲಿ ಅವರು ತಮ್ಮ ಕರಿಯರ್, ತಮ್ಮ ವೃತ್ತಿ, ತಮ್ಮದೊಂದು ಏನೋ ಒಂದು ಜೀವನದಾಗ ಒಂದು ಗುರಿ, ಅದಕ್ಕೆ ಫೋಕಸ್ ಮಾಡಿಕೊಂಡು ನಿಮ್ಮಿಂದ ದೂರ ಆಗಿರಬೇಕು. ಇಲ್ಲ ಅವ್ರಿಗೆ ಅದೇ ಇಂಪಾರ್ಟೆಂಟ್ ಆಗಿರಬೇಕು. ನಿಮ್ಮನ್ನು ಇಷ್ಟಪಡಲ್ಲ, ನಿಮ್ಮನ್ನು ಪ್ರೀತಿ ಪಡಲ್ಲ ಅನ್ನಂಗಿಲ್ಲ, ಇಷ್ಟಪಡ್ತಾರೆ. ನಿಮ್ಮ ನೀವಂದ್ರೆ ಇಷ್ಟ ಅವ್ರಿಗೆ, ಎಲ್ಲನೂ ಕರೆಕ್ಟ್. ಬಟ್ ಅವರಿಗೆ ಈ ಇಬ್ಬರೊಳಗೆ ಒಬ್ಬರನ್ನ ಆರಿಸ್ಕೊರಿ ಅಂದ್ರೆ, ಈಗಲ್ಲ ನನಗೀಗ ನಂದು ನನ್ನ ಕರ್ತವ್ಯಗಳು ಮುಖ್ಯ, ನಂದೊಂದು ಗುರಿ ಮುಖ್ಯ, ನನ್ನ ಜೀವನದೊಳಗೆ ನಾನು ಇದನ್ನು ಸಾಧಿಸ್ಬೇಕಂತ ಮಾಡೀನಿ, ನಾನು ಇಷ್ಟು ಒಂದು ವರ್ಕ್ ಐತೆ ನನಗೆ, ನನ್ನೊಂದು ಬಿಸ್ನೆಸ್ ಐತಿ, ನನ್ನೊಂದು ಕೆಲಸಗಳದಾವು ಆನ್ the whole, okay ನನಗೆ ಅದೇ ಮುಖ್ಯ ಅಂತಲೇ ನಿಮ್ಮಿಂದ ದೂರ ಆಗಿ ಹೋಗಿರ್ಬೋದು. ಬಟ್ ಆ ವ್ಯಕ್ತಿ ಒಳ್ಳೆ ವ್ಯಕ್ತಿ, ಕೆಟ್ಟ ಅಂತಲೂ ಹೇಳಲ್ಲ ಅವ್ರನ್ನ. ಆ್ಯಸ್ ಅ ಪರ್ಸನ್, ಅವ್ರನ್ನ ಪರ್ಸನ್ ನಿಮ್ಮ ಜೊತೆ ಹೆಂಗೆ ನಡ್ಕೊಂಡ್ರೆ ಅಂತ ಹೇಳಿಲ್ಲ, ಆ್ಯಸ್ ಅ ಪರ್ಸನ್ ಅವ್ರು ಒಂದು ವ್ಯಕ್ತಿ ಅಂತ ನೋಡಿದಾಗ ನಾವು ಗುಡ್ ಪರ್ಸನ್ನ, ರೆಸ್ಪಾನ್ಸಿಬಿಲಿಟಿ ತೊಗೊಳೋ ಪರ್ಸನ್ನ, ಇನ್ನೊಬ್ರಿಗಾಗಿ ಹೆಲ್ಪ್ ಮಾಡೋಂಥ ಪರ್ಸನ್ನ, ನಾಲ್ಕು ಮಂದಿ ಒಳಗೆ ಗುರ್ತಿಸ್ಕೊಳೋಂಥ ಪರ್ಸನ್ನು ಆಗಿರ್ಬೋದು ನಿಮ್ಮ ವ್ಯಕ್ತಿ. ಬುದ್ಧಿವಂತರು ಭಾಳ ಅದಾರ. ಸೊ ನಿಮ್ಮ ಕಮ್ಯುನಿಕೇಷನ್ ಯಾಕೆ ಹಾಳಾತು ಅಂತಂದ್ರೆ, ಅಥವಾ ನಿಮ್ಮ ರಿಲೇಷನ್ಶಿಪ್ಪನ್ನ ಯಾಕೆ ದೂರ ಆಗೋದ್ರು, ಸೊ ಇದು ವಿಷಯ ಆಗಿರ್ಬೋದು. ಮಾತುಕತೆಗಳು ಮತ್ತೆ ನಿಂತು ಹೋಗಿರ್ಬೇಕು. ಸೊ ಇದು ಇದು ಹೌದಂತ ಆಗಿದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಸೊ ಮುಂದೆ ಏನು ಹೇಳ್ತಾನೆ ಅದು, ಇದು ಇಲ್ಲಿ ಮಟ್ಟ ರೆಸೊನೇಟ್ ಆಗಿದ್ರೆ ನೆಕ್ಸ್ಟು ರೆಸೊನೇಟ್ ಆಗ್ತದೆ ನಿಮಗೆ.
ಹೊಸ ಅಪಾರ್ಚುನಿಟಿಗಳು ಅವ್ರ ಜೀವನದಾಗ ಬಂದಿರ್ಬೇಕು. ಹೊಸ ವ್ಯಕ್ತಿ ಎಂಟ್ರಿ ಆಗಿರ್ಬೋದು, ಹೊಸ ಒಂದು ಅವ್ರಿಗೆ ಏನು ಹೇಳಿದ್ನಲ್ಲ, ಅವ್ರು ಒಂದು ನಾ ಜೀವನದಾಗಿಂದ ಒಂದು ಬೇರೆ ಗುರಿಗಳದಾವು. ಹ್ಞೂ ಅಲ್ಲಿ ಹೊಸ ಹೊಸ ಅಪಾರ್ಚುನಿಟಿಗಳು ಡೋರ್ಸ್ ಓಪನ್ ಆದವು. ಸೊ ಅಲ್ಲಿ ಅವ್ರಿಗೆ ಅನಿಸಿರ್ಬೇಕು ನೀವೆಲ್ಲೂ ಹೋಗಲ್ಲ, ಹ್ಞೂ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇರ್ಬೇಕು ಅವ್ರು ನಿಮ್ಮ ಮೇಲೆ. ನೀವೇನು ಎಷ್ಟು ಏನು ಬೇಕಾದ್ರೂ ನೀವು ಅವ್ರ ಸಲುವಾಗಿ ಕಾಯ್ತೀರಿ. ಸೊ ನಾ ಹೋದ್ರೆ ಆತು ಬಿಡ ಅಂದರೆ ನಿಮ್ಮನ್ನು ಒಂದು ಟೇಕ್ it for granted ಅಂತಲೂ ಮಾಡ್ಕೊಂಡಿರ್ಬೋದು ಅವ್ರು. ಒಂದು ಕಾನ್ಫಿಡೆನ್ಸ್ ಲೆವೆಲು ಕರೆಕ್ಟ್ ಇಲ್ಲ ಅನ್ನಂಗಿಲ್ಲ, ಬಟ್ ಅದು ಪ್ರಯಾರಿಟಿ ಕೊಡ್ಲಾರ್ದಂಗೆ, ಅದೊಂದು ಅದಕ್ಕೊಂದು ರೆಸ್ಪೆಕ್ಟ್ ಕೊಡ್ಲಾರ್ದಂಗೆ ಅಂತ ಹೇಳ್ತೀವಲ್ಲ, ಪ್ರಯಾರಿಟಿ ಜಾಸ್ತಿ ಅವರು ಅವರ ದುಡಿಮೆ, ಅವ್ರದ್ದೊಂದು ಕರಿಯರು, ಅವ್ರು ದುಡ್ಡು ಮಾಡ್ಕೊತಿರೋದೊಂದು ವಿಷಯಗಳೆಲ್ಲನ, ಅವ್ರ ಫ್ಯಾಮಿಲಿಗೋಸ್ಕರನೇ ಇರ್ಬೋದು, ಅವ್ರದ್ದೊಂದು ಕನಸು ಇರ್ಬೋದು. ಹಂಗೆ ಹೊಸ ಅಪಾರ್ಚುನಿಟಿಗಳು ಅವ್ರ ಜೀವನದೊಳಗೆ ಬಂದ್ರು ಬಂದವು. ಬೇರೆ ಇಲ್ಲಿ ಯಾರೋ ಬಂದರು ಅವ್ರು ಹೋದರು ಹಿಂಗಲ್ಲ, ಅಪಾರ್ಚುನಿಟಿ ಅವ್ರು ಅಲ್ಲಿ ಪ್ರಿಫರೆನ್ಸ್ ಜಾಸ್ತಿ ಕೊಟ್ಟರು ನಿಮ್ಮ ವ್ಯಕ್ತಿ. ಸೊ ನೆಕ್ಸ್ಟ್ ಇದು ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾರಾ ಅಂತ ನೀವೇನಾದರೂ ಇಲ್ಲಿ ಕೇಳಿ ಕಾಯ್ತಿದ್ದೀರಿ, ಭಾಳನ ಕಾಯ್ತಿದ್ದೀರಿ. ಓಕೆ, ಪ್ರೀತಿ ಇನ್ನೂ ಐತಿ, ಇಬ್ಬರು ಮನಸ್ಸೊಳಗೆ ಐತಿ, ಇಲ್ಲ ಅನ್ಲ, ಬಟ್ ಪರಿಸ್ಥಿತಿಗಳು ಈಗ ಇಬ್ಬರಿಗೆ ವಾಪಸ್ ಬರುವಂಥ ಪರಿಸ್ಥಿತಿ ಈಗ ಇಲ್ಲ ಅವ್ರದ್ದು ಸದ್ಯಕ್ಕೆ ನೀವು ಕೇಳಿದ್ರೆ. ಮಿಸ್ ಮಾಡ್ಕೊತಾರೆ ಅವರು ನಿಮ್ಮನ್ನು, ನೀವು ಮಿಸ್ ಮಾಡ್ಕೊತೀರಿ, ಅವರು ಮಿಸ್ ಮಾಡ್ಕೊತೀರಿ. ಕೆಲವೊಬ್ರಿಗೆ ಹಾಗೆ ಅಷ್ಟೇ ಇದೆ, ಕೆಲವೊಬ್ರಿಗೆ ಆಲ್ರೆಡಿ ಈಗ ಸಪ್ರೇಟ್ ಆಗೇ ಬಿಟ್ಟಿರಿ, ಆದರೂ ರೀಡಿಂಗ್ ನೋಡ್ತಿದ್ದೀರಿ. ಪೂರ ಪೂರ ಎಲ್ಲ ಅಂದ್ರೆ ಏನೈತಿರಿ, ಮುಗಿದು ಹೋಗೈತ್ರಿ ನಮ್ದು ಇದು ರಿಲೇಷನ್ಶಿಪ್ಪು, ನಮಗೆ ನಮ್ಗೆ ಗೊತ್ತೈತ್ರಿ ಇದು ಅನ್ನೋರು ಇಲ್ಲಿ ನೋಡ್ತಿದ್ದೀರಿ. ಸೊ ಅಂಥವ್ರಿಗೆ ಅಲ್ಲ ಇದು ರೀಡಿಂಗ್, ಯಾಕಂದ್ರೆ ನಿಮಗೆಲ್ಲ ಆಲ್ರೆಡಿ ಗೊತ್ತು, ರಿಸಲ್ಟ್ ಗೊತ್ತು. ಸೊ ಟ್ಯಾರೋನ ನೀವು ಟೆಸ್ಟ್ ಮಾಡೋಕ್ಕಾಗಿ ನೋಡ್ತಿದ್ರಂದ್ರೆ ಅಂಥವ್ರು ಅವ್ರಿಗೆ ಅವ್ರು ಬರಲ್ಲ. ಆಲ್ರೆಡಿ ನಿಮ್ದು ಡೈವರ್ಸ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಎಲ್ಲ ಆಗೈತಿ, ನಮ್ಮ ರಿಸಲ್ಟ್ ಬಂದೈತೆ ನಮ್ದು ಆಲ್ರೆಡಿ, ನಮ್ದು ಇದ್ರ ನಮ್ಮ ನಮ್ಮ ರಿಲೇಷನ್ಶಿಪ್ಪಿಂದ ನೋಡ್ತಿರ್ತಿರಲ್ಲ, ಅವ್ರಿಗೆ ನಿಮಗೆ ಗೊತ್ತು, ನಿಮಗೆ ಗೊತ್ತು. ಸೊ ಇಲ್ಲ ನಮಗೇನೂ ಗೊತ್ತೇ ಇಲ್ಲರಿ ಇದ್ರ ಬಗ್ಗೆ, ಹೋಗೇ ಬಿಟ್ಟಾರ ನಮ್ಮ ಬಿಟ್ಟು. ಹ್ಞೂ ಸೊ ಅವ್ರಿಗೆ ಅವರಿಗೆ ಇದನ್ನು ಇದು ನಿಮ್ಗೆ ರೆಸೊನೇಟ್ ಚೆನ್ನಾಗಾಗ್ತೈತಿ.
ಮನಸ್ತಾಪಗಳು ಆಗ್ಯಾವು, ಇಬ್ಬರ ಮಧ್ಯೆ ಮಾತುಕತೆನೂ ಆಗ್ಯಾವು, ಮನಸ್ಸು ನೋಯಿಸ್ಕೊಂಡಿರಿಲ್ಲ ಅನ್ನಂಗಿಲ್ಲ. ಸದ್ಯ ಪರಿಸ್ಥಿತಿ ಒಳಗೆ ನಿಮ್ಮ ನಿಮ್ಮ ವ್ಯಕ್ತಿ ಬರಕ್ಕೆ ಬರೋವಂಥದ್ದು ಪರಿಸ್ಥಿತಿ ಒಳಗೆ, ಯಾಕಂದ್ರೆ they are busy in ಅವ್ರ ಜೀವನದಾಗ ಅವ್ರು ಭಾಳ ಬ್ಯುಸಿ ಅದಾರ. ಹಂಗೆ ಅವ್ರ ಜೀವನದಾಗ ಇನ್ನೊಬ್ರು ಬಂದ್ರನ್ರಿ, ನಮ್ಮ ಬಿಟ್ಟು ಯಾರೋ ಹೋಗ್ಯಾರನ್ರಿ, ಥರ್ಡ್ ಪಾರ್ಟಿ ಹಂಗೆಲ್ಲ ಕೇಳಬೇಡ್ರಿ. They are busy in their ಇದು ಏನೋ ಜೀವನ, ಅವ್ರು ತಮ್ಮದೇ ಆದಂಥ ಜೀವನ ರೂಪಿಸ್ಕೊಳಕ್ಕೆ ಅವ್ರು ಅದ್ರ ಫುಲ್ ಫೋಕಸ್ ಅದ್ರ ಕಡೆ ಐತೆ ಅವ್ರಿಗೆ. ಅವ್ರು ಎಲ್ಲೂ ಅದನ್ನು ಆ ಅಪರ್ಚುನಿಟಿ ಮಿಸ್ ಮಾಡ್ಕೊಳಕ್ಕೆ ಅವ್ರು ತಯಾರಿಲ್ಲ. ಸೊ ಇದು ಇದು ಎಲ್ಲಿ ಮಟ್ಟ ಹೋಗ್ಬೋದು ನಿಮ್ಮ ರಿಲೇಷನ್ಶಿಪ್ ಅಂದ್ರೆ, ನೀವು ನೀವು ಕಾಯ್ತಿರೋ ಮಟ್ಟ ಅಂದ್ರೆ ಒಂದಿನ ನಿಮ್ಗೆ ಬೇಜಾರಾಗ್ತೈತಿ, ಕಾದು ಕಾದು ಏನು ಮಾಡಲಿ ಅನ್ನೋ ಪರಿಸ್ಥಿತಿಗೆ ಬ ಬರ್ತೀರಿ. ಕಾಯ್ಬೇಡ್ರಿ ಅನ್ನಂಗಿಲ್ಲ, ಕಾಯ್ರಿ ಅನ್ನಂಗಿಲ್ಲ, ನಿಮ್ಮ ಇಷ್ಟ. ಬಟ್ ನೀವು ಎಲ್ಲಿಗೆ ಬರ್ತೈತಿ ಇದು ಕಾನ್ಸಿಕ್ವೆನ್ಸಸ್ ಅಂದ್ರೆ, ಇಷ್ಟು ದಿನ ಏನು ವೇಟ್ ಮಾಡಿದ್ರಿ, ನಾವು ಏನು ಹಾಕಿದ್ವಿ ಒಂದು ಎಫರ್ಟ್, ಅದಕ್ಕೊಂದು ಪ್ರತಿಫಲ ಕಾಯ್ತಾ ಇದ್ರಲ್ಲ, ಅದು ಮೋಸ್ಟ್ಲಿ ಅದು ಕಾಯೋದು ಒಂದು, ಅದು ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರ್ತೈತಲ್ಲ, ಹ್ಞೂ ಆ ಲಿಮಿಟ್ ನಿಮ್ಗೆ ದಾಟಿ ಹೋಗಬಹುದು. ಸಾಕು, ಇದು ನನಗೆ ವೇಟ್ ಮಾಡೋದು ಅನ್ನೋದೊಂದು ನಿಮ್ಮ ನಿಮ್ಮ ಮನಸ್ಥಿತಿನೂ ಬದಲಾಗಬಹುದು. ಮುಂದೆ ಇನ್ನೂ ಒಂದು ಸ್ವಲ್ಪ ಲಾಂಗ್ ಟೈಮ್ ಮಟ್ಟ ನೀವು ವೇಟ್ ಮಾಡ್ತೀರಿ. ಹೇಳಿದ ತಕ್ಷಣ ಏನಿಲ್ಲ, ನೀವು ಯಾರು ಹೇಳಿದ್ರು ಕೇಳೋಂಗಿಲ್ಲ, ನೀವು ವೇಟ್ ಮಾಡ್ತೀರಿ. ಬಟ್ ಒಂದಿನ ಬರ್ತದಂತ. So number one is important here. Seven five and two ಈ ನಂಬರ್ ನಿಮ್ಮ ಜೀವನದಾಗ ಎಲ್ಲಿ ಇಂಪಾರ್ಟೆಂಟ್ ಐತೆ ನೋಡ್ಕೊಳ್ರಿ ಈ ನಂಬರ್ಸ್. ಸೊ ಈ ಎನರ್ಜಿ ನಿಮ್ಗೆ ಮ್ಯಾಕ್ಸಿಮಮ್ ಸೆವೆನ್ ಸೆವೆನ್ ಮಂತ್ಸ್ ಮಟನೂ ನಿಮಗಿದೆ ರೆಸೊನೇಟ್ ಆಗ, ಯಾಕಂದ್ರೆ pentacle energy it is a long term energy. So ಯಾರಿಗೋಸ್ಕರ ನೀವು ಕಾಯ್ತಿದ್ದೀರಿ ಆ ವ್ಯಕ್ತಿ ನಿಮಗೋಸ್ಕರ ವಾಪಸ್ ಬರ್ತಾರ ಅಂದ್ರೆ ನಿಮ್ಗೇನಾದರೂ ಮತ್ತಿಲ್ಲಿ ಹೆಚ್ಚಿನ ವಿಷಯಗಳ ಮೂನ್ ಒರಾಕ ಮೊನೊಲಜಿ ಒರಾಕಲ್ಸಿಂದ ನೋಡೋಣ. ಯಾರಿಗೋಸ್ಕರ ನನ್ನ ವ್ಯೂವರ್ಸ್ ಬರ್ತಾರ ಅಂತ ವಾಪಸ್ ಬರ್ತಾರ ಅಂತ ಕಾಯ್ತಿದಾರ, ಆ ವ್ಯಕ್ತಿ ವಾಪಸ್ ಬರ್ತಾರ ಅನ್ನೋದಕ್ಕೆ ವಿಷಯವಾಗಿ ಏನಾದರೂ ತಿಳಿಸ್ಕೊಡ್ರಿ. ಈ new star is coming. Mostly ನಿಮ್ಮ ಜೀವನದಾಗ ಹೊಸ ವ್ಯಕ್ತಿಗಳು ಎಂಟ್ರಿ ಆಗ್ತಿರ್ಬೋದು ನೋಡ್ರಿ, ಅಥವಾ ನಿಮಗೆ ಬೇರೆ ನಿಮ್ಮ ಜೀವನದಾಗ ಹೊಸ ಹೊಸ ಇನ್ನೊಂದು ನೀವೇನಾದರೂ ಅಂದ್ರೆ ಇಷ್ಟಪಡ್ತಿರ್ತೀರಿ, ಅದೊಂದು ಏನಂದ್ರೆ ಒಂದು ರಿಲೇಷನ್ಶಿಪ್ ಬೇರೆ ಆಸ್ಪೆಕ್ಟ್, ಜೀವನದಾಗ ಬೇರೆ ಆಸ್ಪೆಕ್ಟ್ ಅದಲ್ಲ, ನಿಮ್ಮ ಕರಿಯರು, ಫ್ಯಾಮಿಲಿ. ಸೊ ಒಂದು ಹೊಸ ಬಿಗ್ನಿಂಗ್ ನಿಮ್ಮ ಜೀವನದಾಗೂ ಬರ್ತಾ ಇರ್ಬೇಕು ಈಗ. ಸೊ ಎಮೋಷ್ನಲಿ ಭಾಳ ಅಂದ್ರೆ ಭಾಳ ಹೇಳಿದೆ, ಎಮೋಷ್ನಲಿ ಭಾಳ ನೀವು ಹೈ ಆಗಿರಿ. ಅಂದರೆ ಎಮೋಷನ್ಸ್ ಅಂದರೆ ನೀವು ಭಾವನಾತ್ಮಕ ಭಾಳ ಅಂದ್ರೆ ಅಳೋದು, ಬೇಜಾರು ಮಾಡ್ಕೊಳೋದು, ಡಿಪ್ರೆಷನ್ಗೆ ಹೋಗೋದು. ಸೊ ಡಿಪ್ರೆಷನ್ ಅನ್ನೋ ವರ್ಡ್ ಈಗ ಭಾಳ ಅಂದ್ರೆ ಕಾಮನ್ ಅದು, ಅದು ಭಾಳ ಅಂದ್ರೆ ಹೆವಿ ವರ್ಡ್ ಅದು, ಅದು ಯೂಸ್ ಮಾಡಬಾರ್ದು ನಾವು. ಸ್ಟ್ರೆಸ್ ಆಗಿರಿ ಅಂತ ಹೇಳ್ಬೋದು.
ಸೊ ಅಂತ ಹಂಗೆ ಅಳೋದು ಕರಿಯೋದೆಲ್ಲ ಮಾಡಬೇಡ್ರಿ. ಯಾಕಂದ್ರೆ ಹೊಸ ಹೊಸ ಬಿಗ್ನಿಂಗ್ ಬರ್ತೈತೆ ನಿಮ್ಮ ಜೀವನದೊಳಗನ. ಹೊಸ ವ್ಯಕ್ತಿಗಳು ಎಂಟ್ರ್ ಆಗ್ಬೋದು, ನೀವು ಬಟ್ ಓಪನ್ ಅಪ್ ಆಗಬೇಕು, ನೀವು ರೆಡಿ ಇರಬೇಕು. ಎಸ್, ನಾ ಇನ್ನೂ ಹೊಸ ವ್ಯಕ್ತಿ ಬಂದ್ರೆ ನಾನು ಜೀವನದಾಗ ತೊಗೊಳಕ್ಕೆ ನಾ ರೆಡಿ ಅದೇನಿ ಅಂತ ಹಿಂಗೆ ಹೊಸ ಅಪಾರ್ಚುನಿಟಿ. ಈಗ ಬರೀ ಅಳ್ಕೊತ ಕುಂದ್ರದಲ್ಲ, ನೀವೇನೋ ಜಾಬ್ ಮಾಡ್ತಿರ್ತೀರಿ ಅಂದ್ಕೊಳ್ರಿ, ಓದ್ತಿರ್ತೀರಿ, ನಿಮ್ದು ಏನೋ ಒಂದು ಪ್ಯಾಷನ್ ಇರ್ತೈತಿ, ನಿಮ್ದು ಏನೋ ಒಂದು ಕೆಲಸ ಮಾಡೋಕೆ, ಅದ್ರದ್ದೊಂದು ಅಪಾರ್ಚುನಿಟಿ ಬಂದಾಗ ನೀವು ಅದಕ್ಕೆ ತೊಗೋಬೇಕು. You are a good enough. See, ನಿಮ್ಮನ್ನು ನೀವು ಹೀಲ್ ಮಾಡ್ಕೊರಿ ಅಂತ. ನಿಮಗೆ ನೀವೇ ಭಾಳ we are good enough for our self ಅಂತೇವಲ್ಲ, ಅಂದ್ರೆ ನಮಗೆ ನಾವೇ ಸಾಕು, ಇನ್ನೊಬ್ರಿಗೆ ಬೇಕಾಗಿಲ್ಲ ಅಂತಲ್ಲ. ಫಸ್ಟ್ ನಮ್ಮನ್ನು ನೋಡ್ಕೊಳಕ್ಕೆ ಕಲ್ಬೇಕು. We should enjoy our own self. ನಮ್ಮ ಜೊತೆಗೆ ನಾವು ಖುಷಿ ಇರೋದನ್ನು ನಾವು ಕಲಿಬೇಕು. That is you are good enough. See, don't let your past hold you back. ನಿಮ್ಮ ಜೀವನದಾಗ ಆಗಿ ಹೋಗಿದಂತಹ ಕೆಲವೊಂದು ಘಟನೆಗಳ ನಿಮ್ಮನ್ನು ಹಿಂದೆ ಹಿಡ್ಕೊಳಕ್ಕೆ ಬಿಡಬ್ಯಾಡ್ರಿ. ಜೀವನದಾಗ ಮುಂದೆ ಹೋಗೋಕ್ಕೆ ಅವು ಹಿಂದೆ ನಿಮ್ಗೆ ಇದಾಗಬಾರ್ದವು, ಚೈನ್ ಆಗ್ಬಾರ್ದು, ಕಟ್ ಹಾಕ್ದಂಗೆ ಆಗ್ಬಾರ್ದು ನಿಮ್ಗೆ ಅವು. ಸೊ ನಾ ಅದಕ್ಕೆ ಹೇಳಿದ್ದೆ, new start is coming. Emotions ಭಾಳ ಹೈ ಆಗ್ತದವು ನಿಮ್ಮ, ಭಾಳನ. ಈಗ ಏನಂತೀರಿ ಹೇಳಿದ್ನಲ್ಲ, ಸಿಟ್ಟು ಮಾಡ್ಕೋಬೋದು, ಅಳ್ಬೋದು, ಇನ್ನೊಬ್ರ ಮೇಲೆ ನಿಮ್ದೆಲ್ಲನೂ ಸಿಟ್ಟು ಹಾಕ್ಬೋದು. ಹೀಲಪ್ ಆಗ್ರಿ, ಓಕೆ, ಹೀಲಪ್ ಆಗ್ರಿ. ಹೊಸ ಹೊಸ ಅಪಾರ್ಚುನಿಟೀಸ್ ನಿಮ್ಮ ಜೀವನದಾಗ ಬರ್ತಾ ಅದಾವೆ. Okay, so this is a reading for today. Comment ಮಾಡಿರಿ, ಲೈಕ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Okay, a new start is coming. ಅದಕ್ಕೊಂದು ಬೇಕಂದವರಿಗೆ ನನ್ನ ಜೀವನದಾಗ ಹೊಸದಾಗಿ ನಾನು ಒಂದು ಜೀವನ ಮಾಡಬೇಕು, ನನ್ನ ಹಳೇ ವರ್ಷನ್ ಬಿಟ್ಟು ಹೊಸ ವರ್ಷನ್ ಬರಬೇಕು. ಫೋನ್ ಹೆಂಗೆ ಹೊಸ ಹಳೆ ವರ್ಷನ್ ಬಿಟ್ಟು ಹೊಸ ತೊಗೊಂತಿರಲ್ಲ, ಹಂಗೆ ನಾವು ನಾವು ಅಪ್ಡೇಟ್ ಆಗ್ತಿರ್ಬೇಕು. ಜೀವನದಾಗ ಆಗಿ ಹೋದ ಘಟನೆಗಳಿಂದ ಪಾಠ ಕಲಿಬೇಕು, ಮುಂದೆ ಹೋಗ್ತಿರ್ಬೇಕು. ಓಕೆ, ಸೊ ಇದು ಇದು ಯಾರಿಗೆ ಬೇಕು ಅನಿಸುತ್ತಲ್ಲ, ನಾನು ನ್ಯೂ ಸ್ಟಾರ್ಟ್ ಮಾಡ್ಬೇಕು ಜೀವನದಾಗ, ಅವ್ರು ಇದನ್ನು ಕಮ್ಮಿ ಇದನ್ನು ಕ್ಲೇಮ್ ಮಾಡ್ಕೊರಿ. ಏನಂತ ನ್ಯೂ ನ್ಯೂ ಮೂನ್ ಅಂತ ಮಾಡಿರಿ, ಇಲ್ಲ ನ್ಯೂ ಸ್ಟಾರ್ಟ್ ಅಂತ ಮಾಡಿರಿ. ನಮಗೆ ನಾನು ಹೀಲಪ್ ಆಗ್ಬೇಕ್ರಿ, ಎರಡು ಬೇಕಂದ್ರೆ ಎರಡು ಆಗ್ಬೇಕಂದ್ರೆ full moon in full moon in full moon ಅಂತ ಮಾಡಿರಿ ಸಾಕಷ್ಟು, ಮತ್ತೆ ಕನ್ಫ್ಯೂಸ್ ಆಕಿರಿ. I am good enough ಅಂತ ಮಾಡಿರಿ, ಇಲ್ಲಾಂದ್ರೆ ನ್ಯೂ ಮೂನ್ ಫುಲ್ ಮೂನ್. ನಿಮ್ಗೆ ಯಾವ ಎರಡು ಎರಡು ಎನರ್ಜಿನೂ ಬಂದಾವಿಲ್ಲ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. Okay, thank you. Comment ಮಾಡಿ, ಲೈಕ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Thank you for watching. Personal ರೀಡಿಂಗಿಗೆ ವಾಟ್ಸಪ್ಪಿಗೆ message ಮಾಡಿರಿ. Have a great day.